ವೀಕ್ಷಕರೇ, ನಿನ್ನೆ ಅಶೋಕಪುರಂನಲ್ಲಿರುವಂಥ ಕೇರಿಗಳ ಬಗ್ಗೆ ನಾನು ಹೇಳಿದೆ. ಅಶೋಕಪುರಮೇ ಒಂದು ಕೇರಿ, ಆ ಕೇರಿ ಒಳಗೊಂದೊಂದು ಕೇರಿಗಳಿವೆ. ಉದಾಹರಣೆ ಲಾಯತ್ ಕೇರಿ, ಮೊಟ್ಟೆ ಮೊಟ್ಟೆ ಕೇರಿ, ಇದು ಚಕ್ಕರ್ ಕೇರಿ, ಈ ರೀತಿಯಾದ ಹಲವಾರು ಒಂದು ಕೇರಿಗಳ ಹೆಸರು ಅದರಲ್ಲಿದೆ. ಈಗ ನಾವು ಅಶೋಕಪುರಂ ಅಶೋಕಪುರಂನಲ್ಲಿ ಹದಿಮೂರು ಕ್ರಾಸ್ಗಳಿವೆ. ಆ ಹದಿಮೂರು ಕ್ರಾಸ್ ಕ್ರಾಸ್ಗಳು ಕಡೆ ಮೊದಲಿಗೆ ಇದ್ದದ್ದು ಈಗ ಇಪ್ಪತ್ತಾರು ಕ್ರಾಸ್ಗಳಾಗಿವೆ. ಹೇಗೆ ಅಂತ ಹೇಳಿದ್ರೆ ಗಲ್ಲಿಯಲ್ಲೂ ಮನೆಗಳನ್ನು ಕಟ್ಬಿಟ್ಟಿದ್ದಾರೆ. ಹದಿಮೂರು ಪ್ಲಸ್ ಹದ್ ಹದಿಮೂರು ಇಪ್ಪತ್ತಾರು ಬೀದಿಗಳಾಯಿತು. ಆ ಇಪ್ಪತ್ತಾರು ಬೀದಿಗಳಲ್ಲಿ ಒಂದೊಂದು ಬೀದಿಯಲ್ಲಿ ಒಬ್ಬೊಬ್ಬ ದೇವರ ಹೆಸರಿದೆ. ಉದಾಹರಣೆ ಶಂಭುಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಬೀದಿ, ಮನಮಂಚಮನ್ ಎರಡು ಕ್ರಾಸಿನ ಮನಮಂಚಮನ ಬೀದಿ, ಮೂರನೇ ಕ್ರಾಸಿನ ಕಾಳಮ್ಮನ ಬೀದಿ, ನಾಲ್ಕನೇ ಕ್ರಾಸಿನ ಹೇಳ್ತಾರೆ ಬೀದಿಗೆ ಕೆಳಗಡೆ ಹಾಂ ಕತ್ತೆ ಕತ್ತಿಗುಡಿ ಕತ್ತಿಗುಡಿ ಅದೊಂದು, ಕೆಳಗಡೆ ಬೆಳಿಗ್ಗೆರಂಗ ಸ್ವಾಮಿ ಬೆಟ್ಟದ ದೇವ ದೇವಾಲಯವಿದೆ. ಇನ್ನು ಆರನೇ ಕ್ರಾ ಐದನೇ ಕ್ರಾಸ್ ಬಂದ ಅಂತ ಹೇಳಿದ್ರೆ ದೊಡ್ಡ ಗರಡಿ ಇದೆ. ಆರನೇ ಕ್ರಾಸ್ನಲ್ಲಿ ಐದನೇ ಕ್ರಾಸ್ ಮೇಲ್ಗಡೆ ಕತ್ತೆಗುಡಿ ಒಂದಿದೆ, ಹೌದು. ಆರನೇ ಕ್ರಾಸ್ನಲ್ಲಿ ಆದಿಶಕ್ತಿ ಗುಡಿ ಇದೆ. ಜೊತೆಗೆ ಶ್ರೀರಾಮಚಂದ್ರನ ದೇವಾಲಯ ಇದೆ, ರಾಮನ ದೇವಾಲಯ ಇದೆ. ಹಾಂ, ಅದಾಗಿ ಬೇವಿನ ಮರದ ಒಂದು ಇದು ಸಹ ಇದೆ ಅಲ್ಲಿ. ಅದು ಅದ ನಂತರ ಹೇಳ್ತೀನಿ. ಇದು ಎಂಟನೇ ಕ್ರಾಸಲ್ಲಿ ಭೈರವೇಶ್ವರ ದೇವ ದೇವಾಲಯ ಇದೆ. ಭೈರವೇಶ್ವರ ದೇವಾಲಯ ಮತ್ತು ಅದು ಕೆಳಗಡೆ ಬನ್ನ ಅಂತ ಹೇಳಿದ್ರೆ ಸಿದ್ದಪ್ಪಾಜಿ ದೇವಾಲಯ. ಸಿದ್ದಪ್ಪಾಜಿ ದೇವ ದೇವಾಲಯ ಇಡೀ ಊರಿಗೆಲ್ಲ ಪ್ರಮುಖವಾದಂಥ ಒಂದು ದೇವಾಲಯ. ನಮ್ಮ ಆದಿ ಕರ್ನಾಟಕ ಹುಟ್ಟಿದ್ದೇ ಸಿದ್ದಪ್ಪಾಜಿ ಗುಡಿಯ ಸಮುಚ್ಚಯದಲ್ಲಿ. ಅಲ್ಲೇ ಒಂದು ಮೇಲ್ಗಡೆ ಬಂದು ರೂಮ್ ಮಾಡ್ಕೊಂಡಿದ್ರು. ಆ ರೂಮು ಆದಿ ಕರ್ನಾಟಕಪುರ ಅಂತ ಒಂದು ಹೆಸರಿತ್ತು, ಮಹಾಸಂಸ್ಥೆ ಅಂತ. ನಂತರ ಇವಾಗ ವಿದ್ಯಾರಣ್ಯಪುರಂಗೆ ಹೋಗಿ ವಿದ್ಯಾರಣ್ಯಪುರಂನಲ್ಲಿ ಆ ಮಹಾಸಂಸ್ಥೆ ಒಂದು ಚಿತ್ರ ಪ್ರಾರಂಭವಾಗಿ ಅದಕ್ಕೆ ಮಾ ಆದಿ ಕರ್ನಾಟಕ ಮಹಾಸಂಸ್ಥೆ ಅಂತ ಇಟ್ಟಿದ್ದಾರೆ. ಆ ತದನಂತರ ಒಂಬತ್ತನೇ ಕ್ರಾಸ್ನಲ್ಲಿ, ಆ ಎಂಟನೇ ಕ್ರಾಸ್ ಒಂಬತ್ತನೇ ಕ್ರಾಸ್ನಲ್ಲಿ ದಂಡಮಮ್ಮ ದಂಡಮನ ದೇವಸ್ಥಾನ ದೇವಾಲಯ ಇದೆ, ದಂಡಿನಮಾರಿ ದೇವಾಲಯ. ಅದೇ ಒಂಬತ್ತನೇ ಕ್ರಾಸ್ ಕೆಳಗಡೆ ಬಂದ ಅಂತ ಹೇಳಿದ್ರೆ ಅದು ಅದೊಂದು ದೇವಾಲಯ ಮರ್ತೋಗಿದ್ದೀನಿ. ಹಾಂ, ಲಕ್ಷ್ಮೀದೇವಿ ಇದೆ, ಕರೆಕ್ಟು. ಲಕ್ಷ್ಮೀ <laughs> ಲಕ್ಷ್ಮೀದೇವಿ ದೇವಾಲಯ ಅದರಲ್ಲಿ ಇದೆ. ಹತ್ತನೇ ಕ್ರಾಸ್ನಲ್ಲಿ ರಾಮ ಶ್ರೀರಾಮ ದೇವಾಲಯ ಇದೆ. ಅದ್ರ ಕೆಳಗಡೆ ಇನ್ನೊಂದು ದೇವಾಲಯ ಇದೆ, ಅದು ಸಹ ಶ್ರೀ ಶ್ರೀರಾಮ ದೇವಾಲಯ ಅಂತ ಕರೀತಾರೆ. ಹನ್ನೆರಡನೇ ಕ್ರಾಸ್ನಲ್ಲಿ ಶಂಭುಲಿಂಗೇಶ್ವರ ದೇವಾಲಯ ಅಂತಿದೆ. ಚಿಕ್ಕರಡಿ ಹತ್ತತ್ರ ಶಂಭುಲಿಂಗೇಶ್ವರ ದೇವಾಲಯ, ಅದು ಪ್ರಾಚೀನತೆಯನ್ನು ಹೊಂದಿರುವಂಥ ಒಂದು ದೇವಾಲಯ. ಅದು ಬಿಟ್ನ ಅಂತ ಹೇಳಿದರೆ ಹನ್ನೆರಡನೇ ಕ್ರಾಸ್ನಲ್ಲಿ ಹನ್ನೆರಡನೇ ಕ್ರಾಸ್ನಲ್ಲಿ ಕೆಳಗಡೆ ಬನ್ನ ಅಂತ ಹೇಳಿದರೆ ಮಲೆ ಮಹದೇಶ್ವರ ದೇವಾಲಯ ಇದೆ. ಅಲ್ಲೂ ದಂಡಮ್ಮ ದೇವಸ್ಥಾನ ಇರಲಿಲ್ಲ ಅಲ್ಲಿ, ಇದು ಶ್ರೀರಾಮಚಂದ್ರ ದೇವಸ್ಥಾನ ದೇವಸ್ಥಾನ ಇದೆ ಪಕ್ಕದಲ್ಲೇ. ಹದಿಮೂರನೇ ಕ್ರಾಸ್ ಬನ್ನ ಅಂತ ಹೇಳಿದ್ರೆ ನಮ್ಮ ಹೆಸರೆಂತ ಅವರು, ಹಾಂ, ಚಾಮುಂಡೇಶ್ವರಿ ಬೀದಿ, ಅಲ್ಲೊಂದು ಬಂಡಿ ಮಾಂಕಾಳಮ್ಮ ದೇವಸ್ ದೇವಾಲಯ ಇದೆ. ಮೇನ್ ರಾಮ ರಸ್ತೆಯಲ್ಲೇ ಬಂಡಿ ಮಾಂಕಾಳಮ್ಮನ ದೇವ ದೇವಾಲಯ ಇದೆ. ಅದ್ರ ಮೇಲ್ಗಡೆ ಹೋದ ಅಂತ ಹೇಳಿದ್ರೆ ನಮ್ಮ ಚಾಮುಂಡೇಶ್ವರಿ ದೇವಾಲಯ ಇದೆ. ಹೀಗೆ ಒಂದೊಂದು ಕುಲದವರು ತಮಗೆ ತಮ್ಮ ಮನೆದೇವರನ್ನು ಹೆಸರಿಟ್ಟು ಬೀದಿಯನ್ನು ಮಾಡಿದ್ರು. ಆ ಬೀದಿಯಲ್ಲಿ ಏನು ಒಂದು ದೇವರಿದೆ, ಪೂಜಾ ಕೈಂಕರ್ಯಗಳು ವರ್ಷ ವರ್ಷ ನಡೀತದೆ. ಅದನ್ನು ಆಯಾ ಬೀದಿಯ ಕುಳಗಳು ಕಡ್ಡಾಯವಾಗಿ ಆಚರಣೆ ಮಾಡಬೇಕಾದಂಥ ಒಂದು ಸಂದರ್ಭ ಅಶೋಕಪುರಂನಲ್ಲಿ ಆಗಿನಿಂದೂ ಇದೆ, ಈಗಲೂ ಸಹ ಇದೆ. ಯಾಕಂದರೆ ಧಾರ್ಮಿಕ ಇತಿಹಾಸ ಅಶೋಕಪುರಂನಲ್ಲಿ ಬಹಳ ಮುಖ್ಯ. ಅಶೋಕಪುರಂನಲ್ಲಿ ಮೂವತ್ತಾರು ದೇವಾಲಯಗಳಿವೆ. ಒಬ್ಬೊಬ್ಬ ಒಂದೊಂದು ದೇವರ ಒಂದು ಸ್ಥಿತಿ ಅಲ್ಲಿ ಇದೆ. ಸಾಮಾನ್ಯವಾಗಿ ಅಶೋಕಪುರಂನಲ್ಲಿ ಇರೋಂಥ ದೇವಾಲಯಗಳು ಅವೈದಿಕ ದೇವಾಲಯಗಳು, ವೈದಿಕ ದೇವಾಲಯಗಳು ಅಲ್ಲ. ವೈದಿಕ ದೇವಾಲಯಗಳು ಅಂದರೆ ಅಂದರೆ ರಾಮಚಂದ್ರನ ದೇವಾಲಯ ಒಂದು ಬಿಟ್ಟರೆ ಇನ್ನು ಬಾಕಿದೆಲ್ಲ ಅವೈದಿಕ ದೇವಾಲಯಗಳು. ಏನು ದ್ರಾವಿಡ ಸಂಸ್ಕೃತಿ ಇದೆ, ವೈದಿಕ ಸಂಸ್ ಸಂಸ್ಕೃತಿಯನ್ನು ಬಿಟ್ಟು ದ್ರಾವಿಡ ಸಂಸ್ಕೃತಿ ಬಂದಾಗ ಈ ಬಹು ಸಂಸ್ಕೃತಿಯ ದೇವಾಲಯಗಳು ಅಲ್ಲಿ ಇದೆ. ಹಾಗಾಗಿ ನಾವು ಅಶೋಕಪುರಮಿನ ಇತಿಹಾಸವನ್ನು ನಾವು ಹೇಳುವಾಗ ಈ ದೇವರುಗಳ ವಿಷಯವನ್ನು ನಾವು ಹೇಳಲೇಬೇಕಾಗತ್ತೆ. ಹ್ಞೂ ಹಾಗಾಗಿ ಚಕ್ಕರಕೇರಿಯಲ್ಲಿ ಕೋಟೆ ಮಾರಮ್ಮನ ದೇವಾಲಯ ಅದು ಉತ್ಸವ ಅಂತ ಮಾಡ್ತಾರೆ. ಕೋಟೆ ಮಾರಮ್ಮನ ಉತ್ಸವ ಏನಪ್ಪ ಅಂತ ಹೇಳಿದ್ರೆ, ಚಾಮುಂಡಿ ಬೆಟ್ಟದಲ್ಲಿ ಇದ್ದಂಥ ದೇವರನ್ನು, ಮಾರಮ್ಮನನ್ನು ಕೆಳಗೆ ಇಳಿಸಿದ್ರು. ಅಲ್ಲಿ ವೈದಿಕ ಚಾಮುಂಡೇಶ್ವರಿಯನ್ನು ತಂದು ಕೂರಿಸ್ರು. ಅಲ್ಲಿ ಮಾರಮ್ಮನ ಮಾರ ಬೇಕಾದ ಪೂರ್ವಕಾಲದಲ್ಲಿ ಮಾರಮ್ಮನ ಪೂಜೆ ನಡೀತಿತ್ತು ಅಲ್ಲಿ. ಮಾರನಾಯಕನ ಒಂದು ವಿಷಯ ಮೈಸೂರು ಸಂಸ್ಥಾನದ ರಾಜ ಮಹಾರಾಜರಲ್ಲಿ ಇದೆ. ಮೊಟ್ಟ ಮೊದಲಿಗೆ ಇದ್ದವನು ಮಾರನಾಯಕ, ಪಾಳೆಗಾರ, ಮೈಸೂರಿನ ಪಾಳೆಯನ್ನು ಆಳ್ವಿಕೆ ಮಾಡ್ತಿದ್ದ. ಇದು ಹದಿನಾರು ಗ್ರಾಮದಲ್ಲಿ ಆತನ ಒಂದು ಅರಮನೆಯನ್ನು ಕಟ್ಟಿದ್ದ. ಅದೇ ರೀತಿ ಮೈಸೂರಿಗೂ ಸಹ ಅವನ ಒಂದು ಲಿಂಕ್ ಇತ್ತು. ಮೈಸೂರಲ್ಲೂ ಸಹ ಬಂದು ಆಳ್ವಿಕೆ ಮಾಡಿ ಅವನು ಹೋಗ್ತಿದ್ದ ಅಂತ ಹೇಳ್ತಾರೆ. ಅದು ಎಷ್ಟು ಮಟ್ಟಿಗೆ ನಿಜ ಅಂತ ನನಗೆ ಗೊತ್ತಿಲ್ಲ. ಆದರೆ ಮಾರನಾಯಕನನ್ನು ಸಂಹಾರ ಮಾಡಿ, ಮಾರನಾಯಕನ ಸಂಹಾರ ಮಾಡೋಕ್ಕೆ ಯದು ಮತ್ತು ಕೃಷ್ಣ ಇಬ್ಬರು ಸಹ ಒಂದಾಗ್ತಾರೆ, ಅಣ್ಣ ತಮ್ಮಂದಿರಿಬ್ಬರು ಒಂದಾಗ್ತಾರೆ. ಮಾರನಾಯಕನ ಕಾಲದಲ್ಲಿದ್ದಂಥ ಮಾರಮ್ಮ ಗ್ರಾಮ ದೇವತೆ ಯಾವಾಗ ವೈದಿಕ ಸಾಯಿ ಚಾಮುಂಡಿ ಬೆಟ್ಟವನ್ನು, ಅಂದರೆ ಆವಾಗ ಚಾಮುಂಡಿ ಬೆಟ್ಟ ಅಂತ ಕರೀತಿರಲಿಲ್ಲ, ಮಹಾಬಲಗಿರಿ, ಮಹಾಬಲಾದ್ರಿಗಿರಿ, ಮಹ ಮಬ್ಬಲ ತೀರ್ಥ, ಮಹಾಬಲ ತೀರ್ಥ, ಈ ರೀತಿ ಹೊಯ್ಸಳರ ವಿಷ್ಣುವರ್ಧನ ಕಾಲದಲ್ಲಿ ಶಾಸನಗಳಲ್ಲಿ ಅಲ್ಲಿ ಆ ಒಂದು ಚಾಮುಂಡಿ ಬೆಟ್ಟದ ಹಳೆಯ ಹೆಸರು ದಾಖಲಾಗಿದೆ. ಅಲ್ಲಿ ಮಾರಮ್ಮನಿಗೆ ಪೂಜೆ ಆಗ್ತಿತ್ತು. ಮೈಸೂರಿನ ಎಲ್ಲ ಒಂದು ಗ್ರಾಮ ದೇವತೆ ಏನಪ್ಪ ಅಂತ ಹೇಳಿದ್ರೆ ಚಾಮುಂಡಿ ಬೆಟ್ಟದಲ್ಲಿ ಇದ್ದದ್ದು ಮಾರಮ್ಮ ಅಂತ. ವೈದಿಕ ಸಾಹಿಗಳ ಪ್ರಭಾವ ಅಲ್ಲಿ ಹೆಚ್ಚಾಯ್ತಾ ಬಂದಂಗೆ ಮಾರಮ್ಮನ ಕೆಳಗಿಳಿಸಿದ್ರು. ಮಾರಮ್ಮ ಎಲ್ಲಿ ಬಂದ ಅಂತ ಹೇಳಿದ್ರೆ ಅರಮನೆಯ ಆಸುಪಾಸಿಗೆ ಬಂದವು. ಕೋಟೆ ಮಾರಮ್ಮ ಅಂತ, ಕೋಟೆ ಮಾರಮ್ಮನ ಒಂದು ದೇವಾಲಯ ಇದೆ. ಪ್ರತಿ ವರ್ಷ ಆ ಕೋಟೆ ಮಾರಮ್ಮನ ದೇವಾಲಯಕ್ಕೆ ಮೈಸೂರು ನಮ್ಮ ಅಶೋಕಪುರಂನ ಮಹಿಳೆಯರು ತಂಪನ್ನು, ಅಂದರೆ ಯಾವುದು ತಂಬಿಟ್ಟು ತಂಬಿಟ್ಟನ್ನು ಮಾಡಿ ಹೊತ್ಕೊಂಡು ಅಲ್ಲಿಗೆ ಹೋಗ್ತಿದ್ರು. ಒಳ್ಳೆ ಜಾತ್ರೆಗೆ, ಅದೇ ಒಂದು ವಿಶಿಷ್ಟ ಜಾತ್ರೆ ಆಗಿತ್ತು ಆವಾಗ.
ಆ- ಆ ಮಾರಮ್ಮ ದೇವಸ್ಥಾನ ಈಗಲೂ ಇದೆ.
ಈಗಲೂ ಇದೆ ಅದು. ಅಲ್ಲಿ ಮಾರಮ್ಮನ ದೇವಾಲಯ ಈಗಲೂ ಇದೆ. ಅಲ್ಲಿ ಒಂದು ಕಲ್ಲಿದ್ದದು ಎಲ್ಲಿ ಚಾಮುಂಡಿ ಬೆಟ್ಟದಲ್ಲಿ, ಇಲ್ಲೂ ಸಹ ಕಲ್ಲೇ ಇರೋದು
ಆ,
ಕೋಟೆ ಮಾರಮ್ಮ ದೇವಾಲಯದಲ್ಲಿ. ಕೋಟೆ ಮಾರಮ್ಮನ ಒಂದು ಸಾಂಸ್ಕೃತಿಕ ಮತ್ತು ಧಾರ್ಮಿಕತೆಯಿಂದ ಧಾರ್ಮಿಕತೆ ಅಶೋಕಪುರಂದಲ್ಲಿ ಅದು ನಿಚ್ಚಳವಾಗಿ ಆ ಕಾಲದಿಂದ ಅಲ್ಲಿ ಇದೆ. ಇನ್ನೂ ಸ್ವಲ್ಪ ಮಾರಮ್ಮನಿಗೆ ಸಂಬಂಧಪಟ್ಟಂತೆ ಬಂಡಿ ಮಾಂಕಾಳಮ್ಮ ಅಂತ ಹೇಳಿದ್ರಲ್ಲ, ಬಂಡಿ ಮಾಂಕಾಳಮ್ಮ ಎಲ್ಲಿ ಹೋಗ್ತಾರೆ ಅಲ್ಲಿ?
ಇದು ಇದು ಮೈಸೂರು ಬೆಂಗಳೂರು ರೋಡಲ್ಲಿ ಒಂದು ದಂಡಮ್ಮ ಒಂದು ದೇವಾಲಯ ಇದೆ. ಅದು ಸಹ ಅಶೋಕಪುರಮಿನ ಜನತೆ ಒಡೆತನಕ್ಕೆ ಒಳಪಟ್ಟಂಥ, ಈವಾಗಲೂ ಸಹ ಅದರ ಒಡೆತನ ಇವ್ರ ಇವರ ಕೈಯಲ್ಲೇ ಇದೆ. ಅಲ್ಲಿ ಪ್ರತಿ ವರ್ಷ ಕೋಣೆಯನ್ನು ಕೂದು ಮತ್ತು ಬಲಿ ಕೊಟ್ಟು ಅಲ್ಲಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಅದು ಅದಾಗಿ ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗುವಾಗ ಹೋಗುವಾಗ ನಾವು ಅಂತ ಹತ್ಕೊಂಡು ಹತ್ಕೊಂಡು ನಾವು ಹೋಗ್ತೀವಿ ಅಷ್ಟೇ. ಚಾಮುಂಡಿ ಬೆ ಚಾಮುಂಡಿ ತಾಯಿಗೆ ಬಲಿಯನ್ನು ಕೊಡ್ತಿದ್ರು ಇಷ್ಟು ದಿನವರೆಗೆ. ಈಗಲೂ ಸಹ ಬಲಿ ಕೊಡ್ತಾರೆ. ಮೊದಲೆಲ್ಲ ಬೆಟ್ಟ ಮೆಟ್ಲನ್ನು ಹತ್ಕೊಂಡು ಹೋಗೋಂಥ ಸಮಯದಲ್ಲಿ ಆ ಬ್ಲಡ್ಡಲ್ಲಿ ಪ್ರತಿ ಶುಕ್ರವಾರ ಅಲ್ಲಿ ಬ್ಲಡ್ಡೆಲ್ಲ ಹರಿದಾಡ್ತಿತ್ತು. ಅಲ್ಲಿ ಕುರಿ ನೇರವಾಗಿ ಈಗ ಕುರಿ ಹೊಡೆದು ಕೂದು ಅದನ್ನು ಮಾಂಸಾಹಾರ ಮಾಡಿ ಎಲ್ರಿಗೂ ಪರ ಅಂತ ಮಾಡಿ ಅದನ್ನು ಹಂಚ್ತಿದ್ರು. ಮೈಸೂರಿನ ಪರಂಪರೆ ನಾವು ಈಗ ದೇವಾಲಯಗಳ ಬಗ್ಗೆ ಅಶೋಕಪುರಂ ಬಗ್ಗೆ ನಾನು ತಮಗೆ ಹೇಳಿದಿ ಹೇಳಿದಾಯಿತು. ಮೈಸೂರಿನ ದೇವಾಲಯ ಚಾಮುಂಡೇಶ್ವರಿ ಬೆಟ್ಟದ ದೇವಾಲಯ ಅಂತ ಹೇಳಿದರೆ ಅಶೋಕಪುರಂಗೂ ಅದಕ್ಕೂ ಅವಿಭಾಜ್ಯ ನಂಟು. ಪ್ರತಿ ವರ್ಷ ಅದು ಮಾರ್ಚ್ ತಿಂಗಳಲ್ಲಿ ಬೆಟ್ಟಕ್ಕೆ ಹೋಗಿ ಬೆಟ್ಟದಿಂದ ಆ ಒಂದು ಚಾಮುಂಡೇಶ್ವರಿಯ ಒಂದು ಪ್ರಸಾದವನ್ನು, ಚಾಮುಂಡೇಶ್ವರಿಯನ್ನೇ ಆದ ವಿಗ್ರಹವನ್ನು ತಂದು ಮೆರವಣಿಗೆಯನ್ನು ಮಾಡ್ತಿದ್ರು. ಎಲ್ಲಿ ಮೆರವಣಿಗೆ ಮಾಡ್ತಿದ್ರು ಹೇಳಿ ಕೇಳ್ತಿ ಹೇಳ್ತೀನಿ ಕೇಳಿ. ಉಂಡಿ ತೋಟ ಅಂತಿದೆ ವಿದ್ಯಾರಣ್ಯಪುರಂನಲ್ಲಿ. ಮೊದಲು ಆವಾಗ ನಮ್ಮ ಉಂಡಿ ತೋಟ ಅಂತ ಕರೀತಿದ್ದದ್ದು, ಈಗಲೂ ಸಹ ಉಂಡಿ ತೋಟ ಅಂತ ಅಲ್ಲಿ ದೇವಾಲಯ ಕಟ್ಟಿದ್ದಾರೆ. ಅಲ್ಲೊಂದು ಕೊಳ ಇತ್ತು. ಆ ಕೊಳದಲ್ಲಿ ಆ ವಿಗ್ರಹವನ್ನು ಶುಚಿ ಮಾಡಿ ಅದು ಅಲಂಕಾರ ಮಾಡಿ ಅದನ್ನು ಒಂದು ಮಂಟಪದಲ್ಲಿಟ್ಟು ರಥದಲ್ಲಿ ಅದನ್ನು ಚಾಲನೆ ಮಾಡ್ಕೊಂಡು ಬರ್ತಿದ್ರು. ಅಲ್ಲಿದ್ದಂಥ ಒಂದು ಬೇರೆ ಬೇರೆ ಜನಾಂಗವೆಲ್ಲ ಸಹ ಅದು ಚಾಮುಂಡೇಶ್ವರಿಗೆ ನಮಸ್ಕಾರವನ್ನು ಮಾಡಿ ಪ ಕೆಲವರು ಪೂಜೆಯನ್ನು ಸಹ ಸಲ್ಲಿಸ್ತಿದ್ರು. ಊರೊಳಗೆ ಬಂದಾಗ ಊರೊಳಗೆ ಮಹದೇಶ್ವರ ಸ್ವಾಮಿ ದೇವಾಲಯ ಇದೆ. ದೇವಾಲಯದಿಂದ ಸ್ವಲ್ಪ ಮುಂದೆ ಬಂದಾಗ ಅಲ್ಲಿ ಚಾಮುಂಡೇಶ್ವರಿಗೆ ಮರಿಯನ್ನು ಒಡೆಯುತ್ತಿದ್ದರು. ಧೂಳು ಮರಿ ಅಂತ ಒಂದು ಕತ್ತಿಯಲ್ಲಿ, ಹರಿ ಹರಿತವಾದ ಕತ್ತಿಯಲ್ಲಿ ಆ ಒಂದು ಆ ಕುರಿಯನ್ನು ಹಿಡ್ಕೊಂಡು ಕತ್ತಿನ ಒಂದೇ ಏಟಿಗೆ ಅದು ಸೀಳ್ತಿದ್ರು. ಅದಕ್ಕೆ ಧೂಳು ಮರಿ ಅಂತ ಹೇಳ್ತಾರೆ. ಅಲ್ಲಿಂದ ಪ್ರಾರಂಭವಾದಂಥ ಧೂಳು ಮರಿ ಹೊಡೆದಾಟ ಬೇರೆ ಬೇರೆ ಕಡೆ ನಮ್ಮ ಬೀದಿಗಳಲ್ಲಿ ಕೋಳಿ ಕೊಯ್ಯೋದು, ಕುರಿ ಕೊಯ್ಯೋದು ಎಲ್ಲವನ್ನು ಸಹ ಮಾಡ್ತಿದ್ರು ಆವಾಗ.
ನಾ ಇವಾಗ ಈಗ ಮಾರಮ್ಮನ ವಿಷಯ ಇಷ್ಟು ಸಾಕು ಅಂತ ನನಗನ್ನಿಸ್ತದೆ. ಇನ್ನೂ ಇದೆ, ತುಂಬ ಇದೆ ಮಾರಮ್ಮನ ವಿಷಯ ಸಂಬಂಧಪಟ್ಟಂತೆ. ಮಹದೇಶ್ವರ ಬೆಟ್ಟ, ಮಹ ಮಹದೇಶ್ವರನ ಸಂಬಂಧಪಟ್ಟಂತೆ ಹೇಳಬೇಕಾದ್ರೆ, ಮಹದೇಶ್ವರ ಕೆಲವರು ಮಾದಿಗ ಕುಲದವನು ಅಂತ ಹೇಳ್ತಾರೆ, ಮತ್ತು ಕೆಲವರು ಲಿಂಗಾಯತರ ಕುಲದವರು ಅಂತ ಹೇಳ್ತಾರೆ. ಇತಿ ಅವರ ಮಹದೇಶ್ವರನ ಒಂದು ಚರಿತ್ರೆ. ಉತ್ತರದಿಂದ ಬಂದವರು ಅಂತ ಹೇಳ್ತಾರೆ, ನೆನಪಿರಲಿ. ಮಹದೇಶ್ವರ ಉತ್ತರದಿಂದ ಬಂದವರು, ಚಾಮುಂಡೇಶ್ವರಿ ಸಹ ಉತ್ತರದಿಂದ ಬಂದವರು. ಜನಪದದ ಚಾಮುಂಡೇಶ್ವರಿ ಉತ್ತರದ ಕಡೆಯಿಂದ ಬಂದವರು. ಏಳು ಜನ ಅಕ್ಕ ತಂಗಿಯರು ಅವ್ರಿಗೆ ಚಾಮುಂಡೇಶ್ವರಿಗೆ. ಇಲ್ಲಿ ಬಂದು ಮಹಿಷಮಂಡಲಕ್ಕೆ ಚಾಮುಂಡೇಶ್ವರಿ ಬಂದು ಇಲ್ಲಿ ಆಕ್ರಮಣ ಮಾಡ್ತಾಳೆ. ಆ ಒಂದು ರೀತಿಯ ಇದು ಜಾನಪದ ಕತೆ ಅಲ್ಲಿ ಹಾಸುಹೊಕ್ಕಾಗಿದೆ. ನಮಗೆ ಇಲ್ಲಿ ಬಂದಾಗ ಅಲ್ಲಿದ್ದಂಥ ಮೂಲ ದೇವರು ಮಾರಮ್ಮನನ್ನು ಕೆಳಗಿಳಿಸಿದರು. ಕೆಳಗಿಳಿಸಿ ಅಂದರೆ ಅರಮನೆ ಆಸುಪಾಸಿಗೆ ಅದನ್ನು ತಗೊಬಂದದ್ದು. ಕೋಟೆ ಮಾರಮ್ಮ ಅಂತ ಹೆಸರು. ನೋಡಿ, ಕೋಟೆ ಮಾರ ಮಾರಮ್ಮ ಇರುವಂಥದ್ದು ದಲಿತರ ಕೇರಿಯಲ್ಲಿ, ತಳವರ್ಗದ ಕೇರಿಗಳಲ್ಲಿ, ಮೇಲುವರ್ಗದ ಜನರ ಕೇರಿಗಳಲ್ಲಿ ಮಾರಮ್ಮ ಅಂತಿಲ್ಲ. ನಾವು ಅಂದರೆ ದಲಿತರು, ತಳವರ್ಗದವರು, ಹಿಂದುಳಿದವರು, ಇವರೆಲ್ಲರೂ ಸಹ ದ್ರಾವಿಡ ಸಂಸ್ಕೃತಿಯ ಮಾತೃಪ್ರಧಾನ ಕುಟುಂಬ ವ್ಯವಸ್ಥೆಯ ಆರಾಧಕರು. ಈಗ ನಮ್ಮ ಅಶೋಕಪುರಂನ ಬೀದಿಗಳು ಅಂತ ಹೇಳಿದ್ನಲ್ಲ, ಪ್ರತಿಯೊಂದು ಬೀದಿಗಳಲ್ಲಿ ಪ್ರತಿಯೊಂದು ಬೀದಿಗಳಲ್ಲಿ ಪ್ರತಿಯೊಂದು ಮನೆಯಲ್ಲಿ ಆಯಾ ಕುಲಕ್ಕೆ ಸಂಬಂಧಪಟ್ಟಂಥ ದೇವರುಗಳು ಇವೆ. ಆ ದೇವರುಗಳು ಎಲ್ಲವೂ ಸಹ ಅಸುರ ಕುಲದಿಂದ ಬಂದವು. ಅಸುರ ಕುಲ ಅಂದರೆ ಮಹಿಷಾಸುರ ಅಂತ ಕೇಳಿದ್ರಲ್ಲ, ಅಸುರ ಜನಾಂಗ. ಆರ್ಯರು ಭಾರತಕ್ಕೆ ಬರುವ ಮೊದಲು ಇಲ್ಲಿ ಇದ್ದಂಥ ಅಸುರ ಕುಲದ ಜನ. ಇವ್ರದ್ದೇ ಒಂದು ಬ ವಿಶಿಷ್ಟವಾದ ಭಾಷೆ. ಆರ್ಯರದ್ದು ಸಂಸ್ಕೃತ ಭಾಷೆ ಆದರೆ ಈ ಮೂಲ ನಿವಾಸಿಗಳದ್ದು ಅಸುರ ಭಾಷೆ. ಈ ಎಲ್ಲ ದೇವರುಗಳು ಅಶೋಕಪುರಂನಲ್ಲಿ ಇದ್ದಂಥ ಎಲ್ಲ ದೇವರುಗಳು ಸಹ ಅಸುರ ಕುಲಕ್ಕೆ ಸಂಬಂಧಪಟ್ಟಂಥವ್ರು. ಉದಾಹರಣೆ ಚುಂಚನಗಿರಿ ತಗೊಳ್ಳಿ. ಚುಂಚ ಒಬ್ಬ ರಾಕ್ಷಸ, ಚುಂಚನಗಿರಿಯ ಒಬ್ಬ ರಾಕ್ಷಸ. ಆ ಒಂದು ಬೆಟ್ಟದ ತಪ್ಪಲಲ್ಲಿ ಅವನು ವಾಸ ಮಾಡ್ಕೊಂಡಿದ್ದ ಮತ್ತು ಅಲ್ಲಿ ಆ ಜನಗಳನ್ನು ಪೋಷಣೆ ಮಾಡ್ಕೊಂಡಿದ್ದ. ಅದರಿಂದ ಚುಂಚನಗಿರಿ ಅಂತ ಹೆಸರಾಯ್ತದು. ಅದೇ ರೀತಿ ನೋಡಿ, ಚುಂಚನಗಿರಿ ಅಂತ ಹೆಸರಾದ ಮೇಲೆ ನಮ್ಮ ಮನೆಗಳಲ್ಲಿ ಆಚರಣೆ ಮಾಡ್ತೀವಲ್ಲ ತ್ರಿಶೂಲ ಇಟ್ಟು, ಚುಂಚಿನ ಪ್ರತಿಯೊಬ್ಬರೂ ಕುಲಗಳಲ್ಲಿ ಮ ಅವ್ರ ಮನೆ ಒಳಗೆ ತ್ರಿಶೂಲ ಇದೆ. ನಾವು ಹೇಗೆ ನಾವು ಭೈರವೇಶ್ವರ ದೇವಸ್ಥಾನದಲ್ಲಿ ತ್ರಿಶೂಲ ಇದೆ, ಅಲ್ಲಿ ದಿವಸ ಯಾರು ಜೋಗಿ ದೀಕ್ಷೆ ಪಡೆದಿರ್ತಾರೆ ಅವ್ರ ಮನೆ ಒಳಗೆ ತ್ರಿಶೂಲ ಇದೆ. ಆ ತ್ರಿಶೂಲ ಶಿವನ ಸಂಕೇತ. ಶಿವ ಅಂದರೆ ನಾವು ಲಿಂಗಾಯತರ ಶಿವ ಅಲ್ಲ, ಅದು ಹರಪ್ಪ ಮೊಹೆಂಜೊದಾರೋ ಸಂಸ್ಕೃತಿಯಲ್ಲಿ ವ್ಯವಸ್ಥೆಯಲ್ಲಿ ಮೂಡಿ ಬಂದಂಥ ಶಿವ.
ಹರಪ್ಪ ಮೊಹಂಜೋದಾರೋ ಸಂಸ್ಕೃತಿ, ಮಾತೃಪ್ರಧಾನ ಕುಟುಂಬ ವ್ಯವಸ್ಥೆಯ ಸಂಸ್ಕೃತಿ ಅಂತ ನಿನ್ನೆ ಹೇಳಿದ್ದೆ ನಾನು. ಈಗ ಆ ಒಂದು ಶಿವನ ಶಿವ ಸಂಸ್ಕೃತಿ, ಈ ವೈ ಶಿವ ಅವೈದಿಕ ಅನ್ನೋ ಶಿವ, ವೈದಿಕ ಸಾಹಿಯಲ್ಲ ಶಿವ, ಅವನ ಜನಪ್ರಿಯತೆಯನ್ನು ನೋಡಿ ವೈದಿಕ ಸಾಹಿಗಳು ತಮ್ಮವ್ರನ್ನಾಗಿ ಮಾಡ್ಕೊಂಡಿದ್ದಾರೆ. ಭಾರತದಲ್ಲಿ ಯಾರು ಪ್ರಮುಖವಾಗಿ ಕಾಣಿಸ್ಕೋತಾರೆ, ಒಂದು ನೈತಿಕ ಕಥೆಯಿಂದ ಅವರು ಒಂದು ಜೀವನವನ್ನು ನಡೆಸೋಂಥ ವ್ಯವಸ್ಥೆ ಇರ್ತದೆ, ಅಂಥವರೆಲ್ಲರೂ ಸಹ ಈ ವೈದಿಕ ಸಾಗಿ ತಮ್ಮೊಳಗೆ ಸೇರಿಸ್ಕೊಂಡ್ರು. ದೇವರುಗಳೇ ಇರಲಿಲ್ಲ ಅವರಿಗೆ. ಯಾರಿಗೆ ಹೇಳಿ? ಆರ್ಯರಿಗೆ. ನಮ್ಮದು ದ್ರಾವಿಡರದು ಬಹು ಸಂಸ್ಕೃತಿಯ ಬಹು ದೇವತಾರಾಧನೆ ಆವಾಗ ಇತ್ತದ್ದು. ದೇವಾಲಯಗಳನ್ನು ಕಟ್ಟಿದವರು ದ್ರಾವಿಡರು, ಸ್ತೂಪಗಳನ್ನು ಕಟ್ಟಿದವರು ಬಿಕ್ಕುಗಳು. ಅಶೋಕನ ಕಾಲದಲ್ಲಿ ಮೂವತ್ತಾರು ಸಾವಿರ ಸ್ತೂಪಗಳಿದೆ ಅಂತ ಹೇಳ್ತಾರೆ. ಎಂಬತ್ನಾಲ್ಕು ಸಾವಿರ ಸ್ತೂಪಗಳಿದೆ ಅಂತ ಹೇಳ್ತಾರೆ. ಒಂದು ವಿಷಯ ನಿಮಗೆ ಪ್ರಮುಖವಾಗಿ ಹೇಳೋದಂತಂದರೆ, ನಮ್ಮ ಏರಿಯಾದಲ್ಲಿ ಕೇರಿಯಲ್ಲಿ ಮಾದಮ್ಮ, ಮಾರಮ್ಮ, ಮರಮ್ಮ, ಮರ್ದೇವಿ ಮತ್ತು ಮಹಾದೇವಿ ಈ ರೀತಿಯಲ್ಲೇ ಹೆಸರುಗಳನ್ನ ಕಟ್ಕೊಂಡಿರ್ತದೆ. ಅದು ಬಂದಿದ್ದು ಬುದ್ಧನ ತಾಯಿಯಿಂದ, ಮಾಯಾದೇವಿಯಿಂದ. ಬುದ್ಧನ ತಾಯಿ ಮಹಾ ಮಹಾಮಾಯೆ, ಆಕೆಯಿಂದ ಈ ಒಂದು ಹೆಸರು ಬಂದಿದ್ದು. ಆಕೆಯ ಹೆಸರನ್ನು ಈ ಅಶೋಕಪುರಂನಲ್ಲಿ ನಾವು ಸಹ ನೋಡ್ಬೋದು. ಏಕಂತಂದರೆ ಕ್ರಿಸ್ತಪೂರ್ವ ಮೂರನೇ ಶತಮಾನದಲ್ಲಿ ಮಹಾದೇವತೆಯರ ಮೈಸೂರಿಗೆ ಬಂದಿದ್ದ ಅಂತ ನಾನೇ ಹೇಳಿದ್ದೆ. ಮೈಸೂರಿಗೆ ಬಂದು ಅವನು ಆ ಒಂದು ಈ ಇಲ್ಲಿ ಬಂದೇನೆ ನೇರ ಹೊಟ್ಟೋಂಗಿಲ್ಲ. ಇಲ್ಲಿ ಅವನು ಆ ಸಾಯೋವರೆಗೂ ಇಲ್ಲೇ ಇದ್ದ ಅವನು. ಇಲ್ಲ ಜನಗಳ ಆಗು ಆಗು ಹೋಗುಗಳನ್ನು ಅವನು ವರದಿ ಮಾಡಬೇಕಾಯಿತು ಅಶೋಕ ಸಾಮ್ರಾಟ ಅಶೋಕನಿಗೆ. ಇಲ್ಲಿ ಇಂತಿಂಥ ಪರಿಸ್ಥಿತಿ ಇದೆ, ಇಂತಿಂಥ ಅಭಿವೃದ್ಧಿ ಕಾರ್ಯಗಳು ಆಗಬೇಕಾಗಿದೆ, ಅದಕ್ಕೆ ಸಂಬಂಧಪಟ್ಟಂಥ ಅನುದಾನವನ್ನು ಕೊಡಿ ಅಂತ ಅವನು ಪತ್ರ ಬರೆದು ಅವರು ಇವ್ರ ಮುಖಾಂತರ ತಮ್ಮ ಓಲೆಕಾರರ ಮುಖಾಂತರ ಅಲ್ಲಿಗೆ ಕಳುಹಿಸ್ತಿದ್ದ. ಹಾಗಾಗಿ ನಾವು ಮೈಸೂರು ರೀನ ಅಶೋಕಪುರಂ ಬಗ್ಗೆ ಹೇಳಬೇಕಾದ್ರೆ ಇನ್ನೂ ವಿಷಯಗಳು ಸಾಕಷ್ಟು ಇದೆ. ನಿಮಗೆ ಇಲ್ಲಿ ಧಾರ್ಮಿಕ ವಿಷಯಗಳು ಸಂಬಂಧಪಟ್ಟಂತೆ ಮಾತ್ರ ಹೇಳಿದ್ದೀನಿ. ಚುಂಚನಗಿರಿ ಹೇಳಿದೆ, ಅದೇ ರೀತಿ ಮಹದೇಶ್ವರನ ಒಕ್ಕಲು ಸಹ ಇದೆ. ಮಹದೇಶ್ವರ ಲಿಂಗಾಯತರಿಗೆ ಅದು ಸಸ್ಯಾಹಾರಿ ದೇವರು, ಒಲೆಯರಿಗೆ ಅದು ಮಾಂಸಾಹಾರಿ ದೇವರು. ಮಹದೇಶ್ವರ ಬೆಟ್ಟದಲ್ಲೂ ಸಹ ಕುರಿ ಕೊಯ್ತಿದ್ದು. ಮಹದೇಶ್ವರ ಬೆಟ್ಟದಲ್ಲಿ ಆ ಎದುರುಗಡೆ ಒಂದು ನಮ್ಮದು ಛತ್ರ ಇತ್ತು ಆ ಕಾಲದಲ್ಲಿ. ಛತ್ರದ ಪಕ್ಕ ಒಂದು ಕೊಳ ಇತ್ತು ನಾವು ನೋಡ್ದಂಗೆ. ಅಲ್ಲಿ ಪೊರೆ ಎಲ್ಲ ಮಾಡ್ತಿದ್ರು. ಮತ್ತು ಮಾಳದಲ್ಲಿ ಆ ಪಾರ್ಕಲ್ಲಿ, ಇತರ ಪಾರ್ಕದಲ್ಲಿ ನಮ್ಮ ರಾತ್ರಿ ಮಲಗಿ ಬೆಳಿಗ್ಗೆ ಒಂದು ಐದು ಗಂಟೆ ಆಗ್ತಿದ್ದಂಗೆ ಆ ಮಹದೇಶ್ವರನ ಉತ್ಸವ ನೋಡಿ ನಂತರ ಪೂಜೆ ಮಾ ಪೂಜೆ ಪುರಸ್ಕಾರ ಎಲ್ಲ ಮಾಡಿ ಛತ್ರಕ್ಕೆ ಬಂದು ಹೊರ ಮಾಡಿದಂಥ ಊಟವನ್ನು ಬಡಿಸಿ ದಾಸೋಹ ನಡೀತಿತ್ತಲ್ಲ ಅದನ್ನು ಸ್ವೀಕರಿಸಿ ನಂತರ ಅವರು ವಾಪಸ್ಸು ಮ ಮೈಸೂರಿಗೆ ಬರ್ತಿದ್ರು. ಅದು ನಡ್ಕೊಂಡು, ಬಸ್ಸಲ್ಲೆಲ್ಲ ನಡ್ಕೊಂಡು ಬರ್ತಿದ್ರು. ಹದಿಮೂರು ದಿನ ನಡ್ಕೊಂಡು ಬರ್ತಿದ್ರು ಅಲ್ಲಿಂದ. ನಮ್ಮನ್ನು ನಾವು ಸಹ ನಡೆದಿದ್ದೀವಿ, ಇಲ್ಲಿ ಕೊಳ್ಳೇಗಾಲದಿಂದ ನಡೆದ ಅಷ್ಟೇ ನಡೆದಿರೋದು ನಾವು, ನರಸೀಪುರ. ಹ್ಞೂ ಹಾಗೆ ನೋಡಿ, ನಡ್ಕೊ ಬಂದವರಿಗೆ ಒಂದು ವಿಷಯ, ಒಂದು ವಿಶಿಷ್ಟವಾದ ಆಚರಣೆ ಇತ್ತು.
ಸರ್, ಅಂದ್ರೆ ನಡ್ಕ ಬರ್ತಿದ್ರು ಅಂದ್ರೆ ಅವಾಗ ಬಸ್ ವ್ಯವಸ್ಥೆ ಇರ್ಲಿಲ್ಲ ಅಂತ, ಸಾರಿಗೆ ವ್ಯವಸ್ಥೆ ಇರ್ಲಿಲ್ಲ.
ಮಹತ್ ಬಸ್ ವ್ಯವಸ್ಥೆ ಇದ್ದರೂ ಸಹ ನಡ್ಕೊ ಬರ್ತಿದ್ರು.
ಅಂದ್ರೆ ಆಚಾರ ವಿಚಾರ.
ವಿಚಾರ ಅಂತ ಬಸ್ ವ್ಯವಸ್ಥೆ ಇದ್ದರೂ ನಡ್ಕೊ ಬರ್ತಿದ್ರು. ಯಾಕೆ ನಡ್ಕೊ ಬರ್ತಿದ್ರು ಅಂತ ಹೇಳಿದ್ರೆ, ಬೆಟ್ಟದಿಂದ ಕೆಳಗೆ ಇಳಿದ ತಕ್ಷಣ ಅದು ಕೆಳಗಡೆ ಯಾವುದೋ ಒಂದು ಏರಿಯಾ, ಅದು ಕೆಳಗೆ ಇಳಿದ ತಕ್ಷಣ ಆ ಸುತ್ತಮುತ್ತಲ ಹಳ್ಳಿನ ಹೆಂಗಸರು, ಮಕ್ಕಳು, ದೊಡ್ಡವರು ಎಲ್ಲ ಸ್ನಾನ ಮಾಡ್ಕೊಬಂದು ನಮ್ಮದು ಬೆಟ್ಟದ ಇಂದ ಬರ್ತಾವ್ರೆ, ನಮ್ಮ ದೇವರೇ ಬಂದ ಅನ್ನಗೆ ನಮ್ಮನ್ನು ಮನೆ ಒಳಗೆ ಕರ್ಕೊಂಡೋಗಿ ಪೂಜೆ ಮಾಡಿಸಿ, ನಾವು ಪೂಜೆ ಮಾಡಿದ್ರೆ ಆವಾಗ ಅವರು ಆವಾಗ ತಿಂಡಿ ತಿನ್ನುವಂಥ ಒಂದು ವ್ಯವಸ್ಥೆ ಇತ್ತು. ಅವಾಗ ಜಾತಿ ಭೇದ ಇರಲಿಲ್ಲ. ಅವಾಗ ಯಾವ ಜಾತಿ ಯಾವ ಜಾತಿಗೂ ಇವ್ರ ಮನೆಗಾರು ಹೋಗ್ಬೋದಾಯಿತು. ನೆನ್ಪಿಟ್ಕೊಳ್ಳಿ ಅದು. ನಾನು ಲಿಂಗಾಯತರ ಮನೆಗೆ ಹೋಗಿದ್ದೀನಿ ನಾನು. ಅಲ್ಲಿ ಹೋಗಿ ಊಟ, ಅಲ್ಲಿ ಒಬ್ಬ ಪಾಯಸ ಪಾಯಸ ಮತ್ತು ಈ ಕೋಸಂಬರಿ ಮತ್ತು ಅನ್ನ ಸಾಂಬಾರು ತಾಳದ ಈ ರೀತಿ ಎಲ್ಲ ಕೊಡ್ತಿದ್ದಂಥ ಒಂದು ವ್ಯವಸ್ಥೆ ಇತ್ತು ಅವಾಗ ಅಲ್ಲಿ. ಅದೇ ರೀತಿ ನಡ್ಕೊ ಬಂದಾಗ ನರಸೀಪುರಕ್ಕೂ ಬಂದಾಗ ಅಲ್ಲೂ ಸಹ ಅದೇ ರೀತಿ ಆಗ್ತಿತ್ತು. ನರಸೀಪುರದಲ್ಲೂ ಒಂದು ಪರ ಆಗಿ ಅಲ್ಲೂ ಒಂದು ದೇವಸ್ಥಾನ ಇದೆ, ಅದು ಬೇರೆಯವ್ರ ದೇವಸ್ಥಾನ. ನರಸೀಪುರದಲ್ಲಿ ಈ ಒಂದು ಹೊಸಪ್ರೇಮಿನ ಜನತೆ ಒಂದು ಗುಂಪು ಗುಂಪಾಗಿ ಬಂದು ಅಲ್ಲಿ ಆ ಒಂದು ಸಾಲು ಸಾಲು ಇತ್ತ ದೇವಾಲಯ ಇತ್ತಲ್ಲ, ದೇವಾಲಯ ಆಸುಪಾಸಿನಲ್ಲಿ ಮಲಗಿದ್ದು ಬೆಳಿಗ್ಗೆ ಬರ್ತಿದ್ವು. ಅಲ್ಲೂ ಸಹ ಪರ ಆಗ್ತಿತ್ತು. ಅಲ್ಲಿ ದಾಸೋಹ ಮುಗಿಸ್ಕೊಂಡು ಬಂದಾಗ ಇಲ್ಲಿ ವರ್ಣಕೆರೆ, ವರ್ಣ ವರ್ಣಕೆರೆ ಅಂತ ಕೇಳಿದಿರಾ? ವರ್ಣಕೆರೆ ಅಂತ ನೋಡಿದ್ದೀರಾ ನೀವು?
ವರುಣ ಕೆರೆ.
ಹ್ಞೂ, ವರ್ಣಕೆರೆ ದೊಡ್ಡ ಕೆರೆ ಅಲ್ಲ, ವರ್ಣಕೆರೆ ಇದೆ.
ಹಾ.
ಇನ್ನೂ ಮೈಸೂರಿಗೆ ಬಂದೇ ಇಲ್ಲ ಅವರು. ಅದಕ್ಕಿಂತ ಹಿಂದೆ ಇಲ್ಲಿ ಸ್ವಲ್ಪ ದೂರದಲ್ಲಿದೆ, ನೀವು ನೋಡ್ಬೋದು. ಅಲ್ಲಿ ಇದ್ಯಾವುದು ಇದಕ್ಕೆ ಹೋಗ್ತೀವಲ್ಲ ರೋಡಲ್ಲಿ, ಅಲ್ಲಿದೆ ಇನ್ನೂ ಅದು ಒಂದು ಮಂಟಪ ಇದೆ ಅಲ್ಲಿ. ಅಲ್ಲಿ ಪರ ಮಾಡ್ತಿದ್ರು, ಅಲ್ಲಿ ಮಂಟಪ ಇತ್ತು, ಅಲ್ಲಿ ಕೆರೆ ಮಾಡ್ತಿದ್ವು. ದೇ ವಿಗ್ರಹಗಳೆಲ್ಲ ತೊಡೆದು ಪೂಜೆ ಮಾಡಿ ಅದು ಅನ್ನದಾಸೋಹ ಅಲ್ಲೂ ಮಾಡಿ ಬೆಳಿಗ್ಗೆ ಟೈಮ್ ಊಟ ಮಾಡ್ಕೊಂಡು ನಂತರ ಮೈಸೂರಿಗೆ ಬರ್ತಿದ್ದದು. ಮೈಸೂರು ಕಾರಂಜಿ ಕೆರೆ, ಮೈಸೂರಿನ ಕಾರ್ನಿಕೆರೆಯಲ್ಲಿ ಅಲ್ಲಿ ಆಗ ನಾವು ಅಲ್ಲಿ ತಂಗ್ತಿದ್ರು ಬಂದು ಬೆಳಗ್ಗೆನೆ. ಸಾಯಂಕಾಲ ಮಧ್ಯಾಹ್ನ ನಾಲ್ಕು ಗಂಟೆ ಆದ ತಕ್ಷಣ ಅಲ್ಲಿ ಹೊರ ಮಾಡಿ ಊಟ ಬಡಿಸಿ ನಂತರ ಮಯ ಅಶೋಕಪುರಂಗೆ ಬರ್ತಿದ್ರು. ಅಶೋಕಪುರಂನಲ್ಲಿ ವಿಜೃಂಭಣೆಯ ಸ್ವಾಗತ ಮಹದೇಶ್ವರನ ಬೆಟ್ಟದಿಂದ ಬಂದಂಥವ್ರಿಗೆ. ಅಲ್ಲಿಯೇ ಕಾರ್ನಿಕೆರೆಲ್ಲೂ ಊಟ ಬಡಿಸ್ರಿ, ಇದು ನಮ್ಮ ಊರಿನ ಮುಖಂಡರೆಲ್ಲ ಸೇರಿ ಅಲ್ಲಿ ಪರ ಮಾಡ್ತಿದ್ರು ಎಲ್ಲ ಮುಖಂಡರು ಸೇರಿ. ಅಲ್ಲೂ ಸಹ ಊಟ ಬಡಿಸಿ ಒಬ್ಬ ಊಟ ಮಾಡಿ ಪಂಚಾಮೃತ ಮಾಡಿ ಹೋದವ್ರಿಗೆಲ್ಲ ಕೊಡ್ತೀವಿ. ಇಲ್ಲ ಕೆಲವರೆಲ್ಲ ಒಂದು ಗುಂಪು ಗುಂಪಾಗಿ ನಾವು ಸಹ ಹೋಗ್ತಿದ್ವಿ ಬಿಡಿ, ಬೆಟ್ಟಕ್ಕೆ ಹೋಗ್ದೇ ಇದ್ದವರು ಸಹ ಹೋಗ್ತಿದ್ವಿ ಅಲ್ಲಿ. ಹಾಗಾಗಿ ಅಲ್ಲಿ ಆ ಪರವನ ದಾಸೋಹವನ್ನು ತಿಂದು ಆ ಅಶೋಕಪುರಂ ಬರಬೇಕಲ್ಲ, ಆವಾಗ ಅಶೋಕಪುರಂ ಬರಬೇಕಾದ್ರೆ ಆವಾಗ ಈ ಒಂದು ರೋಡ್ ಇರಲಿಲ್ಲ, ಯಾವುದು ಮಹಾತ್ಮ ಗಾಂಧಿ ರೋಡ್ ಇರಲಿಲ್ಲ. ಆ ಮಹಲಿದಲ್ಲಿ ಆ ಮಹಲ್ ಏನಂತ ಅದು ಹೆಸರು ಅಲ್ಲೊಂದು ಸಿಗ್ತದಲ್ಲ ಮಹಲು ರೇಸ್ ಕೋರ್ಸ್ ಪಕ್ಕದಲ್ಲಿ, ಈ ಕಟ್ಟೋರೆಲ್ಲ ನೀವು ಹೋಗಿದ್ದಿಲ್ಲ ಅವತ್ತು. ಹಾಂ, ಮಾಲಾಪ್ ಮಹಲ್ ಇರಲಿಲ್ಲ ಆವಾಗ. ಅದು ಬಳಸ್ಕೊಂಡು ಇಟಿಗೆ ಗೂಡಿಗೆ ಹೋಗ್ತೀವಿ, ಇಟ್ಟಿಗೆ ಗೂಡಿ ಬಳಸ್ಕೊಂಡು ನಮ್ಮ ಇದ್ರಲ್ಲಿ ಬಳಸ್ಕೊಂಡು ಯಾವ್ದು ಜೀವಗಾಡನ್ನ ಬ ಬಳಸ್ಕೊಂಡು ಇಟಿಗೆ ಗೂಡು, ಇಟಿಗೆ ಗೂಡಲ್ಲಿ ದೇವಸ್ಥಾನ ಇತ್ತು ಅಲ್ಲೊಂದು, ಅಲ್ಲಿಗೂ ನಮಸ್ಕಾರ ಮಾಡಿಬಿಟ್ಟು ಮತ್ತೆ ಇಲ್ಲಿ ಬರೋದು. ಆ ಸೈಜರ ವೃತ್ತ, ಸೈಜರ ವೃತ್ತದಿಂದ ಬಂದು ಹಾಗೆ ಇಲ್ಲಿ ಬರ್ತಿದ್ದದು ಅಂದರೆ ಅಗ್ರಹಾರ. ಅಗ್ರಹಾರ ಆದಮೇಲೆ ನಂಜಿಮಳಿಗೆ, ನಂಜಿಮಳಿಗೆಯಲ್ಲಿ ಮಹದೇಶ್ವರ ದೇವಾಲಯ ಇದೆ ನಮ್ಮದೇ ಹುಲ್ಲಿನ ಬೀದಿಯಲ್ಲಿ. ಅಲ್ಲಿ ಹೋಗಿ ಅಲ್ಲಿದ್ದು ಅಲ್ಲಿ ನಮಸ್ಕಾರ ಮಾಡಿ ಪೂಜೆ ಮಾಡಿ ಅಲ್ಲಿಂದ ಅಶೋಕಪುರಂಗೆ ಬರ್ತಿದ್ರು. ಬಹಳ ವಿಜೃಂಭಣೆಯಿಂದ ಸ್ವಾಗತ ಆ ಬೆಟ್ಟದವರಿಗೆ ಇವರು ಸಲ್ಲಿಸ್ತಿದ್ರು ಆ ಕಾಲದಲ್ಲಿ. ಇವಾಗ ಅಷ್ಟರಲ್ಲೇ, ಈಗಿಲ್ಲ. ಮಹದೇಶ್ವರರು ಸಹ ಅಸುರ, ಅವನು ಸಹ ಅಸುರ, ಅಸುರ ಕುಲದವನು ಅವನು. ಯಾವ ಒಂದು ಯಾವ ಮನೆಯಲ್ಲಿ ತ್ರಿಶೂಲ ಇದೆ, ನಾಗಬೆತ್ತ ಇದೆ, ಕಳಸ ಇದೆ, ಇವರೆಲ್ಲರೂ ಸಹ ಅಸುರ ಕುಲದವರು. ವೈದಿಕ ಧಾರ್ಮಿಕ ವ್ಯವಸ್ಥೆಯಲ್ಲಿ ಮಾತೃಪ್ರಧಾನ ಕುಟುಂಬ ವ್ಯವಸ್ಥೆ ಇರಲಿಲ್ಲ, ಪಿತೃಪ್ರಧಾನ ಕುಟುಂಬ ವ್ಯವಸ್ಥೆ. ಋಗ್ವೇದದ ಋಗ್ವೇದ ರಚನೆ ಆದಾಗ ಹತ್ತನೇ ಮಂಡಲದಲ್ಲಿ ವರ್ಣ ವ್ಯವಸ್ಥೆ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ ಅವರು. ಚಾತುರ್ವರ್ಣ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ. ಚಾತುರ್ವರ್ಣ ವ್ಯವಸ್ಥೆ ಈಗ ನಾವು ದೇವರು ಹೇಳಿದ್ದಾನೆ, ಅದನ್ನು ನಾನು ಸ್ಥಾಪನೆ ಮಾಡ್ತಿದ್ವಿ ಅಂತ ಎಲ್ಲಕ್ಕ ಅವರು ಪೂಜಾರಿಗಳಲ್ವಾ, ರಾಜ ಮಹಾರಾಜರು ಇವರು ಹೇಳ್ದಂಗೆ ಕೇಳ್ತಿದ್ರು ಅವಾಗ. ನಮ್ಮ ಭಾರತದ ಇತಿಹಾಸ ಹೇಗೆ ಸ್ವಲ್ಪ ಎಷ್ಟು ಅದು ಪೂರ್ವಾಗ್ರಹ ಪೀಡಿತವಾಗಿದೆ ಅಂತ ಹೇಳಿದ್ರೆ, ಎಲ್ಲ ಮಹಾರಾಜರು ವೈದಿಕರು ಹೇಳ್ದಂತೆ, ಆ ಪೂಜಾರಿಗಳು ಹೇಳ್ದಂತೆ ಕೇಳ್ತಿದ್ರು ಅವರು. ಒಂದು ಮಾತನ್ನು ಇಂತೆಯೇ ತೆಗ್ತಿರಲಿಲ್ಲ.
ಆ ರೀತಿ ದೇವರಿಗೆ, ಮಹಾರಾಜರಿಗೆ, ಮಹಾರಾಜರ ಕುಲಕ್ಕೆ, ಆ ಮಹಾರಾಜರ ಒಂದು ಸಾಮ್ರಾಜ್ಯದ ಜನಗಳಿಗೆ ಇವರೇ ದೇವರಾಗಿದ್ದರು. ವೈದಿಕ ಸಾಹಿ ವ್ಯವಸ್ಥೆ, ಚಾತುರ್ವರ್ಣ ವ್ಯವಸ್ಥೆಯನ್ನು ಜಾರಿಗೆ ತಂತು. ಚಾತುರ್ವರ್ಣ ವ್ಯವಸ್ಥೆಯನ್ನು ಜಾರಿಗೆ ತಂದಾಗ ಯಜ್ಞ ಯಾಗಾದಿಗಳು ಬಲು ದುಬಾರಿಯಾದಂಥ ಯಜ್ಞ ಯಾಗಾದಿಗಳನ್ನು ಮಾಡ್ತಿದ್ರು. ಯಜ್ಞ ಅಂತ ಹೇಳಿದ್ರೆ ಹೋಮಕುಂಡದ ಮಧ್ಯೆ ಹಸುಗಳನ್ನು ಕೊಲೆ ಮಾಡ್ತಿದ್ರು, ದನಗಳನ್ನು ಕೊಂದು ಯಜ್ಞಾಚರಣೆಯನ್ನು ಮಾಡ್ತಿದ್ರು.
ಓ
ಪ್ರತಿಯೊಂದು ಭಾರತದ ಇತಿಹಾಸವೇ, ಯಜ್ಞದ ಇತಿಹಾಸವೇ ಹಸುಗಳನ್ನು ಕೊಂದು ಅದರ ಒಂದು ಮಾಂಸವನ್ನು ಅವರು ಆ ಬ್ರಾಹ್ಮಣರು ತಿಂತಿದ್ರು, ವೈದಿಕರು ಬ್ರಾಹ್ಮಣರು ತಿಂತಿದ್ರು.
ಓ
ಆ ಒಂದು ಇತಿಹಾಸ ಇದೆ, ನಿಮಗೆ ಗೊತ್ತಿಲ್ಲ ಮೋಸ್ಟ್ಲಿ.
ಅದೇ.
ನಮ್ಮ ಮೈಸೂರಿನ ಜನಕ್ಕೂ ಸಹ ಗೊತ್ತಿಲ್ಲ, ಗೊತ್ತಿದೆ, ಗೊತ್ತಿರೋರು ಹೇಳಲ್ಲ.
ಓ
ಈ ನಮಗಿಂತ ಚೆನ್ನಾಗಿ ವೈದಿಕ ಸಾಹಿ ಬರಹಗಾರರಿಗೆ ಇದೆಲ್ಲ ಯಜ್ಞದ ಆರಾಧನೆ ಗೊತ್ತಿರ್ತದೆ ಅವರಿಗೆ, ಆದರೆ ಅವ್ರು ಹೇಳಲ್ಲ. ಯಾಕಂದರೆ ನಾವು ದನ ತಿನ್ನೋರು ಅಂತ ನಮ್ಮನ್ನು ಬಾ ಈ ಈಗಳು ಬಿಡ್ತಾರೆ, ನಮ್ಮನ್ನು ದನ ತಿನ್ನೋರು ಅಂತ ಕರಿತಿದ್ರು ಅವಾಗ. ನಾವು ದನ ಕಟ್ ಮಾಡ್ತಾನಿಲ್ಲ, ಸತ್ತಂಥ ದನವನ್ನು ತಗೊಬಂದು ಅದು ವಿಲೆ ವಿಲೇವಾರಿ ಮಾಡ್ತಿದ್ವು. ಅದೇ ಅದೇ ವಿಷಯನ ದನ ತಿನ್ನೋರು ಅಂತ ನಮಗೆ ಇಡ್ತಾರೆ. ಅಂಬೇಡ್ಕರ್ ಒಂದು ಸಾರಿ ಹೇಳ್ತಾರೆ, ಆರ್ಯರು ಆರ್ಯರ ಕುಲ ಕುಡುಕರ ಕುಲ ಅಂತ, ಕುಡಿದು ತೂರಾಟ ಮಾಡಿದಂಥ ಕುಲ. ಅವರು ಸೋಮರಸವನ್ನು ಸೇವನೆ ಮಾಡ್ತಿದ್ರು, ಸುರೆಯನ್ನು ಸೇವೆ ಮಾಡ್ತಿದ್ರು, ಸೇವನೆ ಮಾಡ್ತಿದ್ರು. ಬೇರೆ ಯಾರಿಗೂ ಕೊಡ್ತಿರ್ಲಿಲ್ಲ. ಯಾರು ಸುರೆಯನ್ನು ಕುಡಿತಾರೆ ಅವರಿಗೆ ಸುರರು ಅಂತ ಆಯಿತು. ಸುರೆಯನ್ನು ಕುಡಿದೇನೆ ಇರೋರು ಅಸುರರಾದರು. ಈ ಮೂಲೆ ಇವರು ಗೊತ್ತಿರಲಿಲ್ಲ, ಟೆಕ್ನಿಕ್ ಗೊತ್ತಿರಲಿಲ್ಲ. ಇಲ್ಲೇ ಇದ್ದಂಥ ಮೂಲ ನಿವಾಸಿಗಳಿಗೆ ಈ ಮಧುಕರ್ಪದ ಟೇಸ್ಟು ಮತ್ತು ಅದನ್ನು ತಯಾರಿಸುವಂಥ ವಿಧಾನ ಇವರಿಗೆ ಗೊತ್ತೇ ಇರಲಿಲ್ಲ. ಅವರು ಸಹ ಹೇಳ್ಕೊಡ್ತಿರ್ಲಿಲ್ಲ. ಅವರು ಯಾರು? ಬ್ರಾಹ್ಮಣರು. ಅವರು ಸುರೆಯನ್ನು ಕುಡಿದು ತೂರಾಡಿ ಮತ್ತು ಯಜ್ಞ ಮಂಟಪದ ಆಸುಪಾಸಿನಲ್ಲೇ ಒಂದು ವಿ ಅಶ್ಲೀಲಕರವಾದ ಒಂದು ಚಟುವಟಿಕೆಯನ್ನು ಅವರು ನಡೆಸ್ತಿದ್ರು. ಅಶ್ಲೀಲಕರ ಅಂದರೆ ನೆನಪಾಡ ಅರ್ಥ ಮಾಡ್ಕೊಳ್ಳಿ, ನಾನು ಬಿಡಿಸಿ ಹೇಳ್ಕೊಂತ ಹೋಗಿಲ್ಲ. ಅಂಬೇಡ್ಕರ್ ಅವರು ಬಿಡಿಸಿ ಹೇಳಿದ್ದಾರೆ. ನೈತಿಕತೆ ನೈತಿಕತೆಗೆ ಪ್ರಸಿದ್ಧಿಯಾದವರು ಅಶೋಕಪುರಂನ ಜನ. ನೈತಿಕತೆ, ಕರುಣೆ, ಮಮತೆ, ಮೊದಲನೇ ಮೊನ್ನೆ ಹೇಳಿದ್ದೆ ನಾನು, ರಕ್ಷಣೆ ಇವರ ಒಂದು ಮೂಲ ತತ್ವ, ಇವರ ಆತ್ಮದಲ್ಲಿ ಬೆಳೆದಿರೋದೇ ಅದು ಅಂತ ನಾನು ಹೇಳಿದ್ದೆ. ನಾನು ಅಶೋಕಪುರಂನಲ್ಲಿ ಧಾರ್ಮಿಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಸಾಕಷ್ಟು ಹೇಳಿದಾಗಿದೆ. ಇನ್ನೂ ಬೇಕು ಅಂತ ಹೇಳಿದ್ರೆ ಅದನ್ನು ಬೇರೆ ಸಂದರ್ಭದಲ್ಲಿ ನಾನು ಅದನ್ನು ಪ್ರಸ್ತಾಪ ಮಾಡ್ತೀನಿ.
ಇಲ್ಲ ಸರ್, ನಮಗಿದ್ರ ಮಧ್ಯೆ ಆಸಕ್ತಿ ಅಂದರೆ ಇದು ಈಗ ಇಷ್ಟು ಹೇಳಿದ್ದು ಸ್ವತಂತ್ರ ಪೂರ್ವನ ಸ್ವತಂತ್ರ ಆದ್ಮೇಲೆ ಸರ್?
ಸ್ವತಂತ್ರ ಪೂರ್ವ, ಸ್ವತಂತ್ರ ನಂತರ ಸಹ ಹೇಳ್ಕೊ ತಗೋಬೋದು ನೀವು.
ಓಕೆ, ಅಂದರೆ ಸರ್ ಮೂಲ
ಸ್ವತಂತ್ರ ಪೂರ್ವದಲ್ಲಿ ಇವ್ರು ತಗೊಳ್ಳಿ, ಅದು ಮಾರನಾಯಕ ಹೇಳಿದ್ನಲ್ಲ ನಿಮ್ಗೆ, ಮಾರನ ಬ್ಯಾ ಬೆಟ್ಟದ ಗ್ರಾಮ ದೇವತೆ ಮಾರಮ್ಮ, ಕೋಟೆ ಮಾರಮ್ಮ ಆಗಿದ್ದು ಪೂರ್ವ.
ಹಾಂ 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 ಅದು ಪೂರ್ವ.
ಸ್ವತಂತ್ರ ಪೂರ್ವದ ಒಂದು ಆಚರಣೆಗಳ ಇತಿಹಾಸ ನನಗೆ ತಿಳಿದ ಮಟ್ಟಿಗೆ ನಾನು ಸೆಲೆಕ್ಟ್ ಕಲೆಕ್ಟ್ ಮಾಡಿದಂಥ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸ್ವತಂತ್ರ ಪೂರ್ವದಲ್ಲಿ ನಡೆದಂಥ ಇವಿಷ್ಟು ಇತಿಹಾಸ. ಸ್ವತಂತ್ರ ನಂತರ ಇತಿಹಾಸಕ್ಕೆ ಬರೋದಾದರೆ ನಾವು ಮೈಸೂರಿನ ಅಶೋಕಪುರಂಗೆ ಜೀವನಾಡಿ ಆದಂಥ ಎಲೆ ತೋಟಗಳ ವಿಷಯಕ್ಕೆ ನಾವು ಬರಬೇಕಾಗಿದೆ. ಎಲೆ ತೋಟದ ವಿಷಯ ಬಲು ರೋಚಕವಾಗಿದೆ. ಮುಂದಿನ ಎಪಿಸೋಡ್ಗಳಲ್ಲಿ ಅದರ ಬಗ್ಗೆ ಸವಿವರವಾದ ಒಂದು ವಿಷಯವನ್ನು ನಾನು ಕೊಡ್ತೀನಿ ಅಂಥೇಳಿ ಇವಾಗ ಈ ಒಂದು ಎಪಿಸೋಡ್ಗೆ ನಾನು ಧನ್ಯವಾದನ ಅರ್ಪಿಸ್ತಿದ್ದೇನೆ.